ಅದೇ ನೀನ್ ನನ್ನ ನಿರ್ದೋಷಿ ಅಂತ ಪ್ರೂವ್ ಮಾಡಕ್ ಕುಳ್ಕೊಂಡಿರೋ ಕೊನೆ ದಿನ ಅಂದೆ.
ನನ್ನ ಮೇಲೆ ನಿನಗೆ ನಂಬಿಕೆ ಇದೆ ಅಲ್ವಾ?
ಆ ರಾಮನ್ನ ನಾನು ಎಷ್ಟು ನಂಬಿದ್ದೀನೋ ನಿಮ್ಮನ್ನು ನಾನು ಅಷ್ಟೇ ನಂಬಿದ್ದೀನಿ.
ಭೂಮಿ, ನನಗೆ ಇನ್ನು ಈ ಅಪಾಯದಿಂದ ಹೇಗೆ ಹೊರಗೆ ತರ್ತೀನಿ ಅನ್ನೋದು ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಇವತ್ತು ಕತ್ಲಾಗೋದಕ್ಕೆ ಮುಂಚೆ ಕತ್ಲಲ್ಲಿರೋ ನಿನ್ನ ಬದುಕನ್ನ ಬೆಳಕಿಗೆ ತಂದೆ ತರ್ತೀನಿ. ಅದು ನೀನು ಬರಿತಿರೋ ಆ ರಾಮನಾಮಗಳ ಮೇಲಾಣೆ.
ತಂದೆ ಸತ್ತಾಗ ನ್ಯಾಯ ಕೊಡಿಸ್ತೀನಿ ಅಂತ ಬಂದ್ರಿ. ತಾಯಿ ಜೈಲ್ಗೋಗಿ ನಾನು ಅನಾಥೆ ಆದಾಗ ನನ್ನ ಕಾಪಾಡೋದಕ್ ನಿಂತ್ರಿ. ಹೆಸರು ಕೆಟ್ಟಾಗ ಉಸಿರನ್ನೇ ಮುಡುಪಾಗಿಟ್ಟು ಸತ್ಯನ ನಿರೂಪಿಸ್ತೀನಿ ಅಂತ ನಿಂತಿದ್ದೀರ. ನನ್ ಬದುಕಲ್ಲಿ ಮುಳುಗ್ದೇ ಇರೋ ಸೂರ್ಯ ಸಾಹೇಬ್ರೆ ನೀವು. ಆರ್ದೇ ಇರೋ ಬೆಳಕು ನೀವು. ನಮ್ಮಿಬ್ರು ಮಧ್ಯೆ ಇರೋ ಅಗ್ರಿಮೆಂಟು ಇನ್ನು ಸ್ವಲ್ಪ ದಿನದಲ್ಲಿ ಕೊನೆ ಆಗ್ಬಹುದು. ನಮ್ಮಿಬ್ರು ಸಂಬಂಧ ಅವತ್ತಿಗೆ ಕೊನೆ ಆಗ್ಬಹುದು. ಆದ್ರೆ ನನ್ನ ದೇಹದಲ್ಲಿ ಪ್ರಾಣ ಇರೋವರೆಗೂ ನಿಮ್ಮನ್ನ ಪ್ರತಿ ಕ್ಷಣ ನೆನ್ಸ್ಕೋತೀನಿ ಸಾಹೇಬ್ರೆ.
ಜೀವ ನೀನೇ, ಜೀವ ನೀನೇ, ಜೀವವೇ ಹೋಗಿ ಬಂದರು.
ಜೀವ ನೀನೇ, ಜೀವ ನೀನೇ, ಈ ಉಸಿರು ನಿಂತೆ ಹೋದರು.
ನೀನು ಅಷ್ಟೆ, ನನ್ನ ಜೀವನದಲ್ಲಿ ಬಂದಿರೋ ಒಂದು ಸುಂದರವಾದ ಅಧ್ಯಾಯ. ನನ್ನ ಮನೆಯಿಂದ ನಿನ್ನ ಕಳಿಸ್ಕೊಡ್ಬೇಕಾದ್ರೆ ನಿನ್ನ ನಗುಮುಖದಲ್ಲೇ ಕಳಿಸ್ಕೊಡ್ತೀನಿ. ನೀನೆಲ್ಲೇ ಇದ್ರೂ ಆ ನಗುನ ಮಾಸಕ್ ಬಿಡಲ್ಲ ಅಂತ ಮಾತು ಕೊಡ್ತೀನಿ. ಅದಕ್ಕೆ ಇವತ್ತಿನ ಹೋರಾಟನೇ ಸಾಕ್ಷಿಯಾಗಿರುತ್ತೆ. ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅನ್ನೋ ಒಂದು ಮಾತಿದೆ. ಅದು ನಿಜ ಆಗಿದ್ರೆ ಇವತ್ತು ನೀನು ಗೆಲ್ತೀಯ ಭೂಮಿ. ಆ ರಾಮ ನಿನ್ ಜೊತೆಲಿದ್ದಾನೆ, ನನ್ನ ಜೊತೆಲೂ ಇದ್ದಾನೆ.
ಒಳ್ಳೆತನ ಗೆಲ್ಬೇಕು ಅಂದ್ರೆ ನೀವಿವತ್ ಗೆಲ್ಬೇಕು ಸಾಹೇಬ್ರೆ.
ನಿನ್ನ ಜೊತೆ ನನ್ನ ಕತೆ.